ಪೂಜ್ಯರಾದ ವೀರಯ್ಯನವರ ಅಂತಿಮ ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೀ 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 ಕಾಶಿ ಜಗದ್ಗುರು ಮಹಾಸನ್ನಿಧಿಯವರು ಅಪರೂಪಕ್ಕಾಗಿ ದಯಮಾಡಿಸಿದ್ದು ಸಲ್ಲೋಡ್ಗಿ ಗ್ರಾಮದ ಪುಣ್ಯ ಅಂತ ತಿಳ್ಕೊಂಡು ಭಾವಿಸ್ತಾ ಇದ್ದೇನೆ. ಯಾಕಂದ್ರೆ ಪರಮಾತ್ಮನ ಅವತಾರವೇ ನಾವು ಪರಮಾತ್ಮನ ಕಾಣಬೇಕಾಗಿತ್ತು ಅಂದ್ರೆ ಭಗವಂತ ಕೈಲಾಸದ ಇರ್ತಾನೆ, ನೋಡಾಕ ಸಿಗುವುದಿಲ್ಲ. ಪರಮಾತ್ಮನ ಪರಾವತಾರವೇ ಜಗತ್ತಾರಂತ ಜಗದ್ಗುರು ಮಹಾಸನ್ನಿಧಿಯವರು ಅಂತ. ಜಗದ್ಗುರು ಮಹಾಸನ್ನಿಧಿಯವರನ್ನ ಇವತ್ತು ಸಲೋಡಿ ಹಿರೇಮಠ ಬರಮಾಡಿಕೊಂಡದಂತ ತಿಳ್ಕೊಂಡು ಕೇಳಿದ್ರೆ ಇದು ವೀರಯ್ಯನವರ ಪುಣ್ಯದ ಪ್ರಭಾವ ಅಂತ ಸಂದರ್ಭದಲ್ಲಿ ನಾನು ಮತ್ತೆ ಭಾವಿಸ್ಕೊತಾ ಇದ್ದೇನೆ. ಜಗದ್ಗುರು ಮಹಾಸನ್ನಿಧಿಯವರು ತಮ್ಮ ಅಮೃತವಾಣಿಯಿಂದ ಭಕ್ತರಿಗೆ ಆಶೀರ್ವಾದ ದಯಪಾಲಿಸ್ತಾ ಇದ್ದಾರೆ. ನಮಸ್ಕಾರ ಮಾಡಕ್ಕೆ ಯಾರು ಬಡದಾಡಬೇಡ್ರಿ. ಒಂದು 5 ನಿಮಿಷ ಎಲ್ಲರೂ ಶಾಂತ ರೀತಿಯಿಂದ ಪೂಜ್ಯರ ಆಶೀರ್ವಚನ ತಾವು ಕೇಳಬೇಕಂತ ತಿಳ್ಕೊಂಡು ಸಮಸ್ತ ಭಕ್ತರಲ್ಲಿ ವಿನಂತಿ ಮಾಡಿಕೊಂಡು ಜಗದ್ಗುರು ಮಹಾಸನ್ನಿಧಿ ಆಶೀರ್ವಚನವನ್ನ ಕೇಳೋಣ.